ಎರಡು ಇಲ್ಲೇ ಇಲ್ಲೇ ಬಿದ್ದೋಗ್ಬೇಕು.
ಸರ್, ಆಕ್ಷನ್ ಹೇಳಿ ಸರ್.
ಆಕ್ಷನ್.
No, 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 no.
ಇಲ್ಲಿ ಬಂದು ಆಕ್ಟಿಂಗ್ ಮಾಡಮ್ಮ ಅಂದ್ರೆ ನಿದ್ದೆ ಮಾಡ್ತಾರೆ. ಸಗಣಿ ಎತ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆ ತರ ತೆಗೆದ್ ಮೊಸರು ಪಥ ಅಂತ ಹೊಡೆದ್ರೆ ಹಿಂಗಾಗೈತೆ.
ಅಸದ ಎಮ್ಮೆದು.
ಬಂದಾಳೋ ಬಂದಾಳು ಪಿಂಚದ ಸಿಂಗಾರಿ, ಬಂದಾಳೋ ಬಂದಾಳು ಚಂದಿರ ಚಕೋರಿ.
ಶಾಕು ಹಂಗೆ ನೋಡ್ತಾ ಇರಿ. ಆ ಹುಡುಗಿಗೆ ಒಂದು ಪ್ಯಾನ್ ಆಗುತ್ತೆ, ವಾಪಸ್ ನೀವು ಪ್ಯಾನ್ ಆಗುತ್ತೆ. ನಿಧಾನಕ್ಕಿದ್ರಿ. ಯಾರು ಇದು? ಯಾರೋ ಸತ್ತಿರೋದು?
ಒಂದು ಹುಡುಗಿಗೆ ಏಟಾಗಿದೆ, ಪೆಟ್ಟಾಗಿದೆ, ಬ್ಲಡ್ ಸೋರ್ತಿದೆ.
ಹೇಳ್ಕೊಟ್ಟಿದ್ ನಮ್ ಗುರು ಅಂತ ಹೇಳ್ಕೊಟ್ಟಿದ್ದು ಹೇಳ್ತೀನಿ.
ಏ,
ಇವಾಗ ನೋಡ ಸರ್.
ಎಣದ ಮೇಲೆ ನೋಡ ಮುಸುರುತ್ತೆ. ಆಕ್ಷನ್. ಅಣ್ಣ ಮಾತಾಡ್ತಾರ ಆಯ್ತಾ? ಅಣ್ಣ ಮಾತಾಡ್ತಿರೋದಕ್ಕೆ ಅದೆಲ್ಲ ಹಾಕೋ ಫಸ್ಟ್.
ಡೌನ್ ಮಾಡಿ, ಹಂಗೆ ಮೇಲೆ ಬನ್ನಿ ಬನ್ನಿ.
ತೆಗೀರಿ ತೆಗೀರಿ ನೀವು ತೆಗೀರಿ.
ಸೊ ಬೆಳಗ್ಗೆಯಿಂದ ನಿಜವಾಗ್ಲೂ ಖುಷಿ ಖುಷಿಯಿಂದ ಆರಾಮಾಗಿ ಬರೀ ಮಲಗಿದ ಸೀನ್ ಆಯ್ತು. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಆಮೇಲೆ ಯಾವಾಗ ಸ್ಮಶಾನಕ್ಕೆ ಬಂದ್ವೋ ನನ್ನ ಹಾರ್ಟ್ ಬೀಟ್ ಸ್ವಲ್ಪ ಸ್ಲೋ ಆಗಕ್ಕೆ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ಅಫ್ಕೋರ್ಸ್ ನಾವು ಯಾರಾದ್ರೂ ಸತ್ತಾಗೆ ಸ್ಮಶಾನಕ್ಕೆ ಹೋಗಕ್ಕೆ ಹೆದರ್ಕೊಳ್ತೀವಿ. ಅಂಥದ್ರಲ್ಲಿ ಇಲ್ಲಿ ಸೀನ್ ಅಂದಾಗ ನನಗೆ ಸ್ವಲ್ಪ, ನಾ ಆ್ಯಕ್ಚುಲಿ ಮನೇಲಿ ಹೇಳಿಲ್ಲ, ಲಾಸ್ಟ್ ಟೈಮ್ ಒಂದು ಸೀನ್ ಮಾಡಿದ್ವಿ, ಅದು ಕೈ ಬಳೆ ಹೊಡೆಯೋದಲ್ಲ. ಅದಾದ್ಮೇಲೆ ಸಿಕ್ಕಾಪಟ್ಟೆ ಅಮ್ಮ ಅಜ್ಜಿ ಎಲ್ಲ ಒಂಥರ ಅಳ್ತಾನೆ ಇದ್ರು. ಅಂದ್ರೆ ಈ ಥರ ಸೀನ್ಸ್ ಎಲ್ಲ ನಿಂಗೆ ಮದ್ವೆನೇ ಆಗಲ್ಲ, ಮದ್ವೆಗೆ ಮುಂಚೆನೇ ಈ ಥರ ಸೀನ್ಸ್ ಮಾಡ್ಸಿದಾರೆ ಅಂತ ಸಿಕ್ಕಾಪಟ್ಟೆ ಎಮೋಷ್ನಲ್ ಆಗಿ ಇದು ಮಾಡಿದ್ರು. ಅಂದ್ರೆ ಪೇರೆಂಟ್ಸ್ ಅಫ್ಕೋರ್ಸ್ ನಾನು ಅಷ್ಟೇ, ಯಾವಾಗ ಇದ್ರ ಮೇಲೆ ಹತ್ಬೇಕಾರೆ ನೀನು ಹತ್ತಕ್ಕೆ ಹೋಗ್ತಾ ಇದೀನಿ, ನನಗೆ I could not stop, ಅಳಕ್ಕೆ ಶುರು ಮಾಡಿದಳು. ಒಂದ್ 2 ನಿಮಿಷ ಸ್ಟಾಪ್ ಮಾಡೋಕ್ಕಾಗಲ್ಲ. ಅಂದ್ರೆ I know, but shooting ಅಂದಮೇಲೆ ಎಲ್ಲ ಥರ ನಾವು ಕಾಂಪ್ರಮೈಸ್ ಆಗಬೇಕು, ಮಾಡ್ಬೇಕು ಆ್ಯಕ್ಟಿಂಗಲ್ಲಿ ಅಂತ. ಬಟ್ ನಿಜವಾಗ್ಲೂ ಈ ಥರದೆಲ್ಲ ಅಂದರೆ ನಮ್ಮ ಪ್ರತಿಯೊಬ್ರು ಎಲ್ಲ ಥರ ಪ್ರಿಕಾಷನ್ಸು, ವಾಟ್ರ್ ಆಗಲಿ, ಆಮೇಲೆ ಸೌದೆ ಎಷ್ಟೊತ್ತು ಎಷ್ಟು ಇಡಬೇಕು, ನಮ್ಮ ಸುತ್ತ ಎಲ್ಲಿ ಬೆಂಕಿ ಹಚ್ಬೇಕು, ಎಲ್ಲ ಥರ ಪ್ರಿಕಾಷನ್ಸ್ ತಗೊಂಡೇ ಇಷ್ಟು ಜನ ಕೆಲಸ ಮಾಡಿದ್ದಾರೆ. ಬಟ್ ನೀವು ಯಾರು ಈ ಥರ ಎಲ್ಲೂ ಅಂದರೆ youtube ಚಾನಲ್ಗಂತ ಅಥವಾ ರೀಲ್ಸ್ಗಂತ ಯಾರು ಈ ಥರ ದಯವಿಟ್ಟು ಟ್ರೈ ಮಾಡೋಕೆ ಹೋಗ್ಬೇಡಿ. ಕೆಲವೊಬ್ರು ಹುಡುಗಾಟಿಕೆ ಮಾಡೋಕೆ ಹೋಗ್ತಾರೆ. Please do not try such things.
ಏಯ್ ಪ್ರಸನ್ನ, ಉದ್ರೋಯ್ತೆಲ್ಲ. ಅದಂಗೆ ನನಗ್ ದೇವ್ರ ಬಾಯಿ ಕೊಟ್ಟಿರೋದೇ ಮಾತಾಡಕ್ಕೆ, ಹೆಂಗ್ ಮಾತಾಡ್ದೆ?
ಇಲ್ಲಿ ಬಂದು ಆಕ್ಟಿಂಗ್ ಮಾಡಮ್ಮ ಅಂದ್ರೆ ನಿದ್ದೆ ಮಾಡ್ತಾ ಇರುವ ಗೀತಾ.
ಫಸ್ಟ್ ನಿನ್ ಗಂಟ್ಲು ಸರಿ ಮಾಡ್ಕೊ.
ಅದು ಗಂಟ್ಲು ಹೋಗ್ಬಿಡ್ಬೇಕು.
ಮಾತಾಡ್ಸ್ಬೇಡ, ಅದೆಲ್ಲ ಉದ್ರೋಗ್ತಾ ಇದೆ ಅಲ್ಲಿ ನೋಡಲ್ಲಿ.
ಎಷ್ಟೋ ನೀ ಮಾತಾಡೋದು ನಾನು ಹೇಳುತ್ತ. ಈಗ ಗುಂಡೆ ಗೀತಾ ಮೇಡಮ್ ಅವರು ಆಕ್ಟಿಂಗ್ ಮಾಡೋ ಅಂದ್ರೆ ನಿಜವಾಗ್ಲೂ ನಿದ್ದೆ ಮಾಡ್ತಾ ಇದ್ದಾರೆ. ಅದ್ ಏನ್ ಮಾಡ್ಬೇಕು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತದೆ. ಅದ್ರಲ್ಲಿ ಮಧ್ಯದಲ್ಲಿ ಗೊರ್ರ ಗೊರ್ರ ಅಂತ ಗೊರ್ಕೆ ಸೌಂಡ್ ಬೇರೆ ಬರ್ತದೆ.
ನೀವು ಮಾತಾಡ್ಸಿ ನನ್ಗೆ ಡೈರೆಕ್ಟರ್ ಹತ್ರ ನೀನ್ ಬೈಸ್ಬೇಡ.
ಮಾತಾಡ್ಬೇಡ, ನೀನ್ ಯಾರು ಮಾತಾಡೋ ಅಂದ್ರು.
ಬೈಸ್ದೆ ಹೋಗೋದೇನು ಸರ್, ನನ್ಗೆ ಬೈತಾರೆ.
ಸೊಪ್ಪು ಬೇಕಾ? ಸೊಪ್ಪು
ಸೊಪ್ಪು ನೀನು ಹೇಳುದಿಲ್ಲ ಮತ್ತೆ ಸೊಪ್ಪು ಅಂತ ಸೊಪ್ಪು.
ಸರಿ, ನಿನಗೆ ಆಕ್ಟ್ ಮಾಡಕ್
ಸೊಪ್ಪು ಬೇಕಾ? ಆಕ್ಟ್ ಮಾಡಕ್ ಬಿಟ್ಬಿಡ್ತೀಯ ನೋಡಿದ್ರಾ? ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾಳೆ. ಆಕ್ಟ್ ಮಾಡಕ್ ಬಿಟ್ಬಿಟ್ರೆ ನೋಡಿ ಇವಾಗ ನೀನ್ ಆಕ್ಟ್ ಮಾಡಕ್ ಬಿಟ್ಬಿಡ್ತೀನ ಅಂತ. ಹಿಂಗೆ ಈ ಅಮಾಯಕ ಜೀವಿ 3 ವರ್ಷದಿಂದ ಹೆಂಗ್ ಬದುಕ್ತಾ ಇದೀನಿ ಅಂತ
ಅವ್ರಿಗೆ ಗೊತ್ತೇ.
ನಾನು ಆಕ್ಟ್ ಮಾಡ್ಬೇಕಲ್ಲ ಅನ್ನೋದು.
ಆ ಸುಟ್ಟಿರೋ ಮುಖಕ್ಕೆ ಸ್ವಲ್ಪ ಕ್ರೀಮ್ ಹಚ್ಚಿದ್ರಲ್ಲ, ಸ್ವಲ್ಪ ಚೆಲ್ಲಿದೆ. ಅದು ಬನ್ನಿ ಇಲ್ಲಿ ತೋರಿಸ್ತೀನಿ. ಈ ತರ ಒಣಗಿರೋ ಗಿಡ, ಗರಿಕೆ ಹುಲ್ಲು, ಈ ಮುಳ್ಳು ಮುಳ್ಳು ಇದೆಯಲ್ಲ, ಫಸ್ಟ್ ಇದನ್ನ ಹಾಕ್ಬೇಕು, ರುಬ್ಕೊಬೇಕು. ರುಬ್ಕೊಂಡು ಏನ್ ಮಾಡ್ಬೇಕು ಅಂದ್ರೆ ಪೇಸ್ಟ್ ಮಾಡಿ ಒಂದು 1/4 ಕೆಜಿ ಸಗಣಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಟ್ಟು, geetha ಅವ್ರೆ ಸುಮ್ಮನೆ ಸಗಣಿ ಎತ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಗೋಡೆ ಮೇಲೆ ಹೊಡಿತೀರಿ ಗೊತ್ತಾ, ಆ ತರ ತೆಗೆದ್ ಮೊಸರು ಪಥ ಅಂತ ಹೊಡೆದಿದ್ದಕ್ಕೆ ಹಿಂಗಾಗೈತೆ.
ಬರ್ಣಿ ಅವ್ರ ಜೊತೆ ಒಂದ್ 4 ವರ್ಷದಿಂದ ಬದುಕ್ತಾ ಇದ್ದೀನಿ. ಯಾರಿಗೆ ಹೇಳ್ಕೊಳ್ಳಿ? ಆಗಲ್ಲಪ್ಪ, ಆಗಲ್ಲ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ತಲೆ ನೋವು.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.
ಆ ವಿಡಿಯೋ ಎಲ್ಲ ಚಾನಲ್ ನನ್ನ ಮರ್ಯಾದೆ ಇದ್ದಿದ್ದು ಹೋಯ್ತು.
ಫಸ್ಟ್ geetha ಹೊಡಿಯೋ ತರ ಹೇಳ್ಬೇಡ, ಸ್ವಲ್ಪ ನಾಚಿಕೆ ಅದು ಎಲ್ಲ ಇರ್ಲಮ್ಮ, ಸ್ವಲ್ಪ ಹುಡುಗಿ ತರ ಮಾಡಮ್ಮ ಇದೊಂದ್ ಸೀನು.
ಅದನ್ನೇ ಹೈಲೈಟ್ ಬೇರೆ ಮಾಡಿ.
ಆ ರಸ, ಅದು ರಸ ತಗೊಂಡು ಆ ಹುಡುಗಿ ಎಲ್ಲಿದು ಮೂಗಿಗೆ ಎರಡು ತೊಟ್ಟು, ಬಾಯಿಗೆ ಎರಡು ತೊಟ್ಟು ಬಿಡು ಹೇಳಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಯಾವಾಗ ನೀನು ಟಚ್ ಮಾಡು.
ಅಯ್ಯೋ
ಎಷ್ಟು ಮಲಗಿದ್ರು ಟಾರ್ಚರ್ ಕೊಡ್ತೀನಿ, ಹಿಂಗೆ ಏಟಾಗಿದ್ರು ಟಾರ್ಚರ್ ಕೊಡ್ತೀನಿ.
ನಿಂಗೆ ಏಟಾಗೈತಾ? ಸಗಣಿ ಮೆತ್ಕೊಂಡು ಮಲಗಿದ್ದೆ. Peace. This is not peace. Peace gone. ಕಣ್ಬಿಟ್ಟು piece ಹೊರಟೋಯ್ತು. ಪೀಸ್ ಆಗಿದೆ ಎಷ್ಟು ಕಣ್ಬಿಟ್ಟಿದ್ದೆ ಪೀಸ್ ಹೋಗ್ಬಿಡ್ತು. ಸೀನ್ ಮಾಡೋದ್ರೆ ಮೊಬೈಲ್ ಯೂಸ್ ಮಾಡೋದು, ಮೊಬೈಲ್ ಯೂಸ್.
ಯಾರು ಬಿಟ್ರೆ ಸಾಕು ಮೀಟಿಂಗ್ ಶುರು ಮಾಡ್ಬಿಡ್ತೀಯಲ್ವಾ?
ಮೀಟಿಂಗ್
ಗೋಳು ಭಜನೆಗಳು ಶುರು ನಿಂದು. ಅಜೆ ಅಜೆ ಅಂತ ಬಾ, ಅಜೆ ಅಜೆ ಅಂತ ಬಾ.
ಹೌದು ಹೌದು ಸರ್, ಹೆಣ್ಮಕ್ಳಿಗೆ ದೌರ್ಜನ್ಯ ಮಾಡ್ತಿದ್ರಂತ ಕಂಪ್ಲೇಂಟ್ ಆಗ್ತಿದೆ. ವುಮನ್ ಹ್ಯಾಂಡ್ಲಿಂಗ್ ಮಾಡ್ತಿದ್ರೆ ಕೇಸ್.
ನಾನು ಹೇಳುವುದನ್ನ ಕೇಳಿಸ್ಕೊಳ್ಳಿ ಮೆಲ್ಲಗೆ, ತಪ್ಪು ಮಾಡಿದವರನ್ನ ಹಾಕಿ ಗಲ್ಲಿಗೆ.
ಈಗ ಬಂದು ಒಂದು ಬಿಡ್ಬೇಕು, ಈಗ ಬಿಡ್ತಾನೆ, ಬಿಟ್ಟೆ ಎರಡು ಇಲ್ಲೇ ಇಲ್ಲೇ ಬಿದ್ದೋಗ್ಬಿಡ್ಬೇಕು.
Okay, 1 minute sir. Okay okay sir, okay sir.
Sir action ಹೇಳಿ ಸರ್.
ಆಕ್ಷನ್.
No, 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 no.
ಕೊಡೋ ಕಾಸಿಗೆ ಸ್ಟೈಲ್ ಸಾಕು, ಸೂಪರ್.